ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಹಿರಣ್ಯಕಶಿಪುವಿನ ವೃತ್ತಾಂತವನ್ನು ಹೇಳುವ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತ್ ರಾಜನು ಶುಕಮುನಿಗಳನ್ನು ಕುರಿತು ಕೇಳಿದನು. ಎಲೈ ಶುಕಮುನಿಯೇ, ಭಗವಂತನು ಎಲ್ಲರಿಗೂ ಸಮನು, ಎಲ್ಲರಿಗೂ ಪ್ರಿಯನು, ಎಲ್ಲರಿಗೂ ಬೇಕಾದವನು. ಆದರೂ ಇಂದ್ರನಿಗೋಸ್ಕರ ದೈತ್ಯರನ್ನು ಶತ್ರುವಿನಂತೆ ಕೊಲ್ಲುವುದು ನ್ಯಾಯವೇ? ಗುಣಾತೀತನಾದ ಪರಮೇಶ್ವರನಿಗೆ ದೇವತೆಗಳಲ್ಲಿ ವಿಶ್ವಾಸವೇಕೆ, ದಾನವರಲ್ಲಿ ದ್ವೇಷವೇಕೆ? ಇದನ್ನು ನನಗೆ ತಿಳಿಯ ಹೇಳು. ಶ್ರೀ ಶುಕನು ಹೇಳಿದನು, ಎಲೈ ರಾಜನೇ, ಭಗವದ್ಭಕ್ತಿವರ್ಧನನಾದ ಶ್ರೀಹರಿಯ ಅದ್ಭುತ ಚರಿತವನ್ನು ಕುರಿತು ಕೇಳಿದೆ. ಒಳ್ಳೆಯದೇ ಆಯಿತು. ಗುರುವಿಗೆ ನಮಸ್ಕಾರ ಮಾಡಿ ಹೇಳುವೆನು. ಭಗವಂತನು ನಿರ್ಗುಣನು, ಗುಣಮಯಿಯಾದ ಪ್ರಕೃತಿಗಿಂತಲೂ ಆಚೆ ಇರುವವನು. ಸತ್ವ, ರಜಸ್ಸು, ತಮಸ್ಸು ಎಂಬ ಗುಣಗಳು ಪ್ರಕೃತಿಯವೇ ಹೊರತು ಪರಮಾತ್ಮನವಲ್ಲ. ಆ ಗುಣಗಳಿಗೆ ಹಾನಿಯಾಗಲಿ ವೃದ್ಧಿಯಾಗಲಿ ಒಂದೇ ಸಲ ಎಲ್ಲಕ್ಕೂ ಆಗುವುದಿಲ್ಲ. ಸತ್ವವು ವೃದ್ಧಿಯಾದಾಗ ದೇವರ್ಷಿಗಳನ್ನು, ರಜಸ್ಸು ಅಧಿಕವಾದಾಗ ಅಸುರರನ್ನು, ತಮಸ್ಸು ಹೆಚ್ಚಾದಾಗ ಯಕ್ಷ ರಾಕ್ಷಸರನ್ನು ಸ್ವಾಮಿಯು ಪ್ರೋತ್ಸಾಹಿಸುವನು. ಸೃಷ್ಟಿಸಬೇಕೆಂದಾಗ ರಜೋಗುಣವನ್ನು, ನಾನಾ ರೂಪವಾದ ಶರೀರಗಳಲ್ಲಿ ಕ್ರೀಡಿಸಬೇಕೆಂದಾಗ ಸತ್ವಗುಣವನ್ನು, ಎಲ್ಲವನ್ನು ಮುಗಿಸಬೇಕು ಎನಿಸಿದಾಗ ತಮೋಗುಣವನ್ನು ಹೆಚ್ಚಿಸುವನು. ಲೋಕವೆಲ್ಲವೂ ಪ್ರಕೃತಿ ಪುರುಷ ಎಂಬ ಇಬ್ಬರಿಂದಲೇ ಆದುದು. ಆ ಇಬ್ಬರು ಕಾಲದಿಂದ ಆದವರು. ಆ ಕಾಲವನ್ನು ಮಾಡುವವನು ಪರಮೇಶ್ವರನು. ಆ ಕಾಲದಿಂದಲೇ ಪ್ರಕೃತಿಯಲ್ಲಿ ಗುಣಗಳು ಹೆಚ್ಚು ಕಡಿಮೆಯಾದಾಗ ಹೀಗೆ ಬೇರೆ ಬೇರೆ ಕಾರ್ಯಗಳಾಗುವವು. ಅದರಿಂದ ಪರಮೇಶ್ವರನಿಗೆ ಪಕ್ಷಪಾತವಿಲ್ಲ. ಈ ವಿಷಯವಾಗಿ ನಾರದರು ಧರ್ಮರಾಜನಿಗೆ ಹೇಳಿದ ಒಂದು ಇತಿಹಾಸವನ್ನು ಹೇಳುವೆನು ಕೇಳು. ಆತನು ಅಂದರೆ ಧರ್ಮರಾಜನು ಮಾಡಿದ ರಾಜಸೂಯ ಯಾಗದಲ್ಲಿ ಶಿಶುಪಾಲನು ಪೂಜ್ಯನಾದ ಶ್ರೀಕೃಷ್ಣನನ್ನು ಬಹುವಾಗಿ ದೂಷಿಸಿದನು. ಆದರೂ ಆತನ ತೇಜಸ್ಸು, ಆ ಶಿಶುಪಾಲನ ತೇಜಸ್ಸು ಪರಮಾತ್ಮನಲ್ಲಿ ಐಕ್ಯವಾಯಿತು. ಏಕಾಂತ ಭಕ್ತರಿಗೂ ದುರ್ಲಭವಾದ ಐಕ್ಯವು ಯಾವಾಗಲೂ ದ್ವೇಷಿಸುತ್ತಿದ್ದವನಿಗೆ ಆಯಿತು ಎಂಬುದು ಪರಮಾಶ್ಚರ್ಯವಲ್ಲವೇ? ನನಗೆ ಇದನ್ನು ತಿಳಿಯ ಹೇಳು ಎಂದು ಧರ್ಮರಾಜನು ನಾರದನನ್ನು ಕೇಳಿದನು. ಆತನು ಹೀಗೆ ಹೇಳಿದನು, ಧರ್ಮರಾಜ, ನಿಂದನ, ಪ್ರಾರ್ಥನಾ, ಸತ್ಕಾರ, ತಿರಸ್ಕಾರ ಇವೆಲ್ಲವೂ ಶರೀರಕ್ಕೆ. ಆ ಶರೀರವು ಪ್ರಕೃತಿ ಪುರುಷರಿಂದ ಆದುದು. ಇಂತಹ ಶರೀರವನ್ನೇ ನಾನೆಂದು ಭಾವಿಸಿದಾಗ, ತಾನೇ ಎಂದು ಭಾವಿಸಿದಾಗ, ನಾನು ನನ್ನದು ಎಂಬ ಅಹಂಕಾರ ಉದಿಸಿ ಮಿಕ್ಕವು ಬೇರೆ ತಾನು ಬೇರೆ ಎಂದಾಗಿ ದ್ವೇಷವೂ ಪ್ರೀತಿಯೂ ಹುಟ್ಟುವವು. ಆ ಶರೀರಾಭಿಮಾನದಿಂದ ಶರೀರಕ್ಕೆ ಕೊಂಚ ನೋವಾದರೂ ತನಗೇ ಆಯಿತೆಂದು ಪ್ರಾಣಿಯು ತಿಳಿಯುವುದು. ಆದರೆ ಭಗವಂತನಿಗೆ ಅಂತಹ ದೇಹಾಭಿಮಾನವಾಗಲಿ ಅದರಿಂದ ಆಗುವ ವಿಕಾರಗಳಾಗಲಿ ಇಲ್ಲ. ಇಂತಹ ನಿರ್ವಿಕಾರಿಯಾದ ಪರಮಾತ್ಮನಲ್ಲಿ ಮನಸ್ಸು ಲಯವಾದರೆ ಮುಕ್ತಿಯು ಉಂಟಾಗಿಯೇ ತೀರುವುದು. ಆ ಮನಸ್ಸನ್ನು ಸೇರಿಸುವಿಕೆಯು ವೈರದಿಂದ ಆಗಬಹುದು, ವೈರಾಗ್ಯದಿಂದಲೂ ಆಗಬಹುದು, ಭಯ ಸ್ನೇಹ ಕಾಮಗಳಿಂದಲೂ ಆಗಬಹುದು. ಹೇಗಾದರೂ ಫಲವು ಒಂದೇ ತಾನೆ. ಆದರೂ ವೈರದಿಂದ ಪರಮಾತ್ಮನಲ್ಲಿ ಸೇರುವಷ್ಟು ಸುಲಭವಾಗಿ ಭಕ್ತಿಯಿಂದ ಆಗುವುದಿಲ್ಲ. ಗೋಪಸ್ತ್ರೀಯರು ಕಾಮದಿಂದ, ಕಂಸನು ಭಯದಿಂದ, ದ್ವೇಷದಿಂದ ಶಿಶುಪಾಲಾದಿಗಳು, ಯಾದವರು ಸಂಬಂಧದಿಂದ, ಪಾಂಡವರಾದ ನೀವು ಸಂಬಂಧದಿಂದ, ನಾವು ಅಂದರೆ ನಾರದಾದಿ ದೇವರ್ಷಿಗಳು ಭಕ್ತಿಯಿಂದ ಭಗವಂತನನ್ನು ಪಡೆದಿರುವೆವು. ಅದರಿಂದ ಹೇಗಾದರೂ ಪರಮಪುರುಷನಲ್ಲಿ ಮನಸ್ಸಿಡಬೇಕು. ಅಲ್ಲದೆ ನಿಮ್ಮ ಚಿಕ್ಕಮ್ಮನ ಮಕ್ಕಳಾದ ಶಿಶುಪಾಲನು ದಂತವಕ್ತ್ರನು ಯಾರೆಂದುಕೊಂಡಿರುವೆ? ಮಹಾವಿಷ್ಣುವಿನ ದ್ವಾರಪಾಲಕರು. ವಿಪ್ರಶಾಪದಿಂದ ಹಾಗೆ ದುಷ್ಟರಾಗಿ ಹುಟ್ಟಿದ್ದರು. ಅದನ್ನು ಕೇಳಿ ಧರ್ಮರಾಜನು ಮತ್ತೆ, ದೇವರ್ಷಿಯೇ, ಹರಿಭಕ್ತರಾದವರು ಹರಿಭಕ್ತರನ್ನು ತಿರಸ್ಕರಿಸುವುದು ಹೇಗೆ? ವೈಕುಂಠದಲ್ಲಿ ದೇಹ, ಇಂದ್ರಿಯ, ಪ್ರಾಣ ಮೊದಲಾದ ಹೆಚ್ಚು ಕಡಿಮೆಗಳಾಗುವ ಅಂಶಗಳೊಂದು ಇಲ್ಲದವರೇ ಇರುವರು ಎಂದು ಕೇಳಿರುವೆವು. ಅದರಿಂದ ಅವರಿಗೆ ರಾಗದ್ವೇಷಾದಿಗಳು ಹೇಗೆ ಬಂದವು? ಅದನ್ನು ವಿವರಿಸಿ ಹೇಳು ಎಂದು ಕೇಳಿದನು. ನಾರದರು ಹೇಳಿದರು, ಜಯ ವಿಜಯರು ಸನಕಾದಿಗಳ ಶಾಪದಿಂದ ರಾಕ್ಷಸರಾಗಿ ದಿತಿದೇವಿಯ ಮಕ್ಕಳಾಗಿ ಹುಟ್ಟಿದರು. ಅವರಲ್ಲಿ ಹಿರಿಯನಾದ ಹಿರಣ್ಯಕಶಿಪುವನ್ನು ಶ್ರೀಹರಿಯು ನರಸಿಂಹಾವತಾರ ಮಾಡಿ, ಹಿರಿಯವನಾದ ಹಿರಣ್ಯಾಕ್ಷನನ್ನು ವರಾಹಾವತಾರವನ್ನು ಮಾಡಿ ಸಂಹರಿಸಿದನು. ಹಿರಣ್ಯಕಶಿಪುವಿನ ವಧೆಗೆ ಅವನು ಮಾಡಿದ ಪುತ್ರ ದ್ವೇಷವೇ ಕಾರಣವಾಯಿತು. ಅವರೇ ಮತ್ತೆ ರಾವಣ ಕುಂಭಕರ್ಣರಾಗಿ ಜನಿಸಿ ಶ್ರೀರಾಮನಿಂದ ಹತರಾದರು. ಅವರೇ ಮತ್ತೆ ಮೂರನೆಯ ಜನ್ಮದಲ್ಲಿ ಶಿಶುಪಾಲ ದಂತವಕ್ತ್ರರಾಗಿ ಹುಟ್ಟಿ ಶ್ರೀಕೃಷ್ಣನಿಂದ ಹತರಾಗಿ ಶಾಪಮುಕ್ತರಾಗಿ ವೈಕುಂಠವನ್ನು ಪಡೆದರು. ಧರ್ಮರಾಜನು ಅದನ್ನು ಕೇಳಿ, ಎಲೈ ಭಗವಂತನೇ, ಎಲ್ಲರೂ ಮಕ್ಕಳನ್ನು ಪ್ರೀತಿಸುವರಲ್ಲ, ಹೀಗಿರುವಲ್ಲಿ ಹಿರಣ್ಯಕಶಿಪುವಿಗೆ ಮಾತ್ರ ಪ್ರಹ್ಲಾದನಲ್ಲಿ ಏಕೆ ದ್ವೇಷವು ಬಂತು? ಅದನ್ನು ಹೇಳು ಎಂದು ಪ್ರಾರ್ಥಿಸಿದನು. ನಾರದರು ಆ ಕಥೆಯನ್ನು ಹೇಳಿದರು.
ವರಾಹರೂಪಿಯಾದ ಭಗವಂತನು ತನ್ನ ತಮ್ಮನಾದ ಹಿರಣ್ಯಾಕ್ಷನನ್ನು ಕೊಂದನೆಂದು ಕೇಳಿ ಹಿರಣ್ಯಕಶಿಪುವು ಕೋಪದಿಂದಲೂ ದುಃಖದಿಂದಲೂ ಬಹು ಸಂಕಟಪಟ್ಟನು. ತನ್ನವರನ್ನೆಲ್ಲ ಕರೆದು ವಿಷ್ಣುವು ಮಾಡಿದ ಅಕಾರ್ಯವನ್ನು ಕೇಳಿದಿರಾ? ದೇವದಾನವರಿಗೆ ಸಮನಾದವನು ಹೀಗೆ ಮಾಡಬಹುದೇ? ಇರಲಿ, ಆ ವಿಷ್ಣುವನ್ನು ಕೊಂದು ತಮ್ಮನಿಗೆ ಅವನ ರಕ್ತದಿಂದಲೇ ತರ್ಪಣ ಕೊಡುವೆನು. ಆ ವಿಷ್ಣುವನ್ನು ಕೊಂದರೆ ದೇವತೆಗಳೆಲ್ಲರೂ ಬುಡವನ್ನು ಕಡಿದರೆ ಕೊಂಬೆಗಳೆಲ್ಲವೂ ಒಣಗುವಂತೆ ನಾಶವಾಗುವರು. ಆ ವಿಷ್ಣುವಿನ ಕಡೆ ಎದ್ದು ಅವನಿಗೆ ಯಜ್ಞ ಯಾಗ ಮೊದಲಾದವನ್ನು ಮಾಡುವವರನ್ನೆಲ್ಲ ಕೊಲ್ಲಿರಿ ಎಂದು ಆಜ್ಞೆ ಮಾಡಿದನು. ದೈತ್ಯ ದಾನವಾದಿಗಳು ಸ್ವಭಾವವಾಗಿಯೇ ಹಿಂಸೆಯಲ್ಲಿ ಅಭಿರುಚಿ ಇರುವವರು. ಇನ್ನು ಅವರ ಒಡೆಯನ ಆಜ್ಞೆಯು ಆಯಿತು ಎಂದ ಮೇಲೆ ಕೇಳಬೇಕೆ? ಅವರ ಹಾವಳಿಯೇ ಹಾವಳಿಯಾಯಿತು. ದೇವತೆಗಳು ಅವರಿಗೆ ಹೆದರಿ ದೇವಲೋಕವನ್ನು ಬಿಟ್ಟು ಓಡಿದರು. ಹಿರಣ್ಯಕಶಿಪುವು ಹಿರಣ್ಯಾಕ್ಷನು ಹೋದನೆಂದು ಅಳುತ್ತಿರುವ ತನ್ನ ತಾಯಿ, ಅವನ ಹೆಂಡತಿ, ಅವನ ಮಕ್ಕಳು ಎಲ್ಲರನ್ನೂ ಕೂರಿಸಿಕೊಂಡು ಸಂತೈಸಿದನು. ವೀರರ ಸಾವಿಗಾಗಿ ಯಾರೂ ಅಳಬಾರದು. ವೀರರು ಸತ್ತು ವೀರ ಸ್ವರ್ಗವನ್ನು ಸೇರುವರು. ಅಲ್ಲದೆ ಹಾದಿ ನಡೆಯುವವರು ಒಂದು ಅರವಟ್ಟಿಗೆಯಲ್ಲಿ ಸೇರಿದ್ದು ಮತ್ತೆ ತಮ್ಮ ತಮ್ಮ ಹಾದಿ ಹಿಡಿಯುವಂತೆ ನಾನಾ ಜೀವರು ಒಂದೆಡೆ ಸೇರಿದ್ದು ಮತ್ತೆ ಕಾಲವು ಬಂದಾಗ ಬೇರೆಯಾಗುವರು. ಮರಣವನ್ನು ಪಡೆಯುವುದು ಶರೀರವೇ ಹೊರತು ಶರೀರದಲ್ಲಿರುವ ಆತ್ಮವಲ್ಲ. ಸಂಸಾರಕ್ಕೆ ಶರೀರವೇ ಆದರೂ ನೀರಿನಲ್ಲಿ ಹೋಗುತ್ತಿರುವವರಿಗೆ ದಡದಲ್ಲಿರುವ ಮರ ಮೊದಲಾದವು ಚಲಿಸಿದಂತೆ ಕಾಣುವುದಿಲ್ಲವೇ? ಹಾಗೆ ಶರೀರದ ಸಂಸಾರವು ಆತ್ಮನಿಗೆ ಎಂದು, ಅಂದರೆ ಶರೀರಕ್ಕೆ ಸಂಬಂಧಿಸಿದ ಸಂಸಾರವು ಆತ್ಮನಿಗೆ ಅಂದರೆ ನನಗೇ ಸಂಬಂಧಿಸಿದ್ದು ಎಂದು ಭ್ರಾಂತಿಯು ಬರುವುದು. ಹುಟ್ಟು, ಸಾವು, ಅಳು, ವಿವೇಕ, ಚಿಂತೆ ಎಂಬುವೇ ಸಂಸಾರದ ಸ್ವರೂಪವು. ಇದು ಯಾರಿಗೂ ತಪ್ಪಿದ್ದಲ್ಲ, ಅದರಿಂದ ಅಳಬೇಡಿ ಎಂದು ಹಿಂದಿನ ಇತಿಹಾಸವೊಂದನ್ನು ಹೇಳಿ ಸಂತೈಸಿದನು. ಆಮೇಲೆ ಹಿರಣ್ಯಕಶಿಪುವು ಯಾರಿಗೂ ಸೋಲದಂತೆ ವರವನ್ನು ಪಡೆಯಬೇಕೆಂದುಕೊಂಡು ಮಂದರ ಪರ್ವತದಲ್ಲಿ ಹೆಬ್ಬೆರಳ ತುದಿಯಲ್ಲಿ ನಿಂತು ತೋಳುಗಳನ್ನು ಎತ್ತಿಕೊಂಡು ಆಕಾಶವನ್ನೇ ನೋಡುತ್ತಾ ಅತ್ಯಂತ ಕಠಿಣವಾದ ತಪಸ್ಸು ಮಾಡಿದನು. ಅವನ ತಪಸ್ಸಿನ ಜ್ವಾಲೆಯು ಎಲ್ಲೆಲ್ಲೂ ಆವರಿಸಿ ಎಲ್ಲವನ್ನೂ ಸುಡುತ್ತಾ ಬಂತು. ಆಗ ದೇವತೆಗಳೆಲ್ಲರೂ ತಪೋಲೋಕಕ್ಕೆ ಹೋಗಿ ಚತುರ್ಮುಖನಿಗೆ ಹೇಳಿಕೊಂಡರು. ಆತನು ಮಹರ್ಷಿಗಳನ್ನು ಕರೆದುಕೊಂಡು ಹಿರಣ್ಯಕಶಿಪುವಿನ ಬಳಿಗೆ ಬಂದನು. ಅಲ್ಲಿ ಇರುವೆಗಳು ಮೈಯ ಮಾಂಸವನ್ನೆಲ್ಲ ಕಿತ್ತು ತಿಂದು ಅಸ್ಥಿ ಅಂದರೆ ಮೂಳೆ ಮಾತ್ರವೇ ಶೇಷವಾಗಿರುವ ಆ ದೈತ್ಯ ತಪಸ್ವಿಯನ್ನು ಕಂಡು ಕಮಂಡಲು ಜಲವನ್ನು ಪ್ರೋಕ್ಷಿಸಲು ಆ ಹಿರಣ್ಯಕಶಿಪುವು ಮೊದಲಿನಂತಾದನು. ಪ್ರಸನ್ನವಾಗಿ ಬಂದಿರುವ ಚತುರ್ಮುಖನನ್ನು ಕಂಡು ಆತನ ಅಪ್ಪಣೆಯಿಂದ ಹಿರಣ್ಯಕಶಿಪುವು ವರವನ್ನು ಬೇಡಿದನು. ಎಲೈ ಸೃಷ್ಟಿಗೀಶ್ವರನೇ, ನಿನ್ನ ಹಾಗೆ ವರವನ್ನು ಕೊಡುವವರು ಇನ್ನಿಲ್ಲ. ಅದರಿಂದ ನೀನು ವರ ಕೊಡುವುದಾದರೆ ನನಗೆ ನಿನ್ನ ಸೃಷ್ಟಿಯಲ್ಲಿರುವ ಯಾರಿಂದಲೂ ಮರಣವಾಗದಂತೆ ಅನುಗ್ರಹ ಮಾಡು. ಮನೆಯೊಳಗೆ ಹೊರಗೆ ಹಗಲು ರಾತ್ರಿಗಳಲ್ಲಿ ಭೂಮಿ ಅಂತರಿಕ್ಷಗಳಲ್ಲಿ ಅಸ್ತ್ರಶಸ್ತ್ರಗಳಿಂದ ನನಗೆ ಮರಣವಾಗಕೂಡದು. ನಿನ್ನ ಹಾಗೆ ನನಗೂ ಇಂದ್ರನೇ ಮೊದಲಾದ ಎಲ್ಲರ ಮೇಲೂ ನನಗೆ ಅಧಿಕಾರವಿರಲಿ. ತಪಸ್ಸಿದ್ಧರಾದವರ ಮಹಿಮೆಗಳು ಅಣಿಮಾದಿಗಳು ಉಂಟಾಗಲಿ ಎಂದು ಬೇಡಿದನು. ಬ್ರಹ್ಮನು ಅವನಿಗೆ ಆ ವರಗಳನ್ನೆಲ್ಲ ಕೊಟ್ಟು ತನ್ನ ಲೋಕಕ್ಕೆ ಹೊರಟು ಹೋದನು. ಆ ದೈತ್ಯರಾಜನು ಬ್ರಹ್ಮನ ಮೇಲೆ ದ್ವೇಷ ಮಾಡಿದ್ದ ದೇವತೆಗಳನ್ನೆಲ್ಲ ಜಯಿಸಿ ಅವರ ಐಶ್ವರ್ಯಗಳನ್ನು ಅವರ ಲೋಕಗಳನ್ನು ವಶಪಡಿಸಿಕೊಂಡು ಮೂರು ಲೋಕಕ್ಕೂ ತಾನೇ ಒಡೆಯನಾದನು. ಅವನಿಗೆ ಮೂರು ಲೋಕದಲ್ಲೂ ಎದುರೇ ಇಲ್ಲದಾಯಿತು. ಭೂಮಿಯು ಉಳದೆಯೇ ಬೆಳೆಯನ್ನು ಬೆಳೆಯಿತು. ಸಪ್ತ ಸಮುದ್ರಗಳು ಕಾಣಿಕೆಯನ್ನು ಕೊಟ್ಟವು. ಇಂದ್ರಾದಿಗಳು ಅವನ ಇವನ ಹಾವಳಿಯನ್ನು ತಡೆಯಲಾರದೆ ಮಹಾವಿಷ್ಣುವನ್ನು ಮೊರೆಹೊಕ್ಕರು. ಆತನು ದರ್ಶನವಿತ್ತು ಆ ರಾಕ್ಷಸನು ನಾಶವಾಗುವುದು ಅವನು ತನ್ನ ಮಗನ ಮೇಲೆ ದ್ವೇಷ ಮಾಡಿದಾಗ ಅದುವರೆಗೂ ತಡೆಯಿರಿ ಎಂದು ಅಭಯವನ್ನು ಕೊಟ್ಟನು. ಪ್ರಹ್ಲಾದನು ಅಂದರೆ ಹಿರಣ್ಯಕಶಿಪುವಿನ ಮಗನಾದ ಪ್ರಹ್ಲಾದನು ಸಾಮಾನ್ಯನಲ್ಲ. ಸಹಜವಾಗಿ ದಾನವರನ್ನು ಕಂಡರೆ ಆಗದ ದೇವತೆಗಳೂ ಆತನ ಗುಣವನ್ನು ಹೊಗಳುವರು. ಆತನು ಸದ್ಗುಣಿಯು, ಪರಮ ಭಾಗವತನು. ತಂದೆಯು ಅಂತಹವನನ್ನು ದ್ವೇಷ ಮಾಡುವಂತಹ ಪ್ರಸಂಗವು ಬಂದಿತು. ಅದನ್ನು ಹೇಳುವೆನು ಕೇಳು. ಈ ಕಥಾಭಾಗವನ್ನು ಮುಂದಿನ ನರಸಿಂಹಾವತಾರವನ್ನು ವಿವರಿಸುವ 20ನೆಯ ಅಧ್ಯಾಯದಲ್ಲಿ ಕೇಳಲಿದ್ದೇವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.